ಅಪ್ಪಗೌಡ್ರೆ ನೀವೆಲ್ಲಿದ್ದೀರಿ? ಯಾಕೆ ಬಂಜಾರ ಸಮಾಜದ ಓಟ್ ಬೇಕಾಗಿಲ್ಲ ನನಗ? ಅರೆ ಮತ್ತಿಮೂಡ ಸಾಹೇಬ್ರೆ, ಪೂರಾ ತಾಂಡದ ಮಂದಿ ಓಟ್ ಆಗ್ಯದಂತೆ ನೀ ಗೆದ್ದಿದಿ, ಎಲ್ಲಿದು ಶಿವ?
ನಿದ್ದೆ ನಿದ್ದೆ ಮಾಡತ್ತಾರ.
ಎಲ್ಲೆಲ್ಲ I P L ದಾಗ ಬಿಜಿ ಯಾರು? ಅಪ್ಪಗೌಡ್ರೆ ನೀವೆಲ್ಲಿದ್ದೀರಿ? ಯಾಕೆ ಬಂಜಾರ ಸಮಾಜದ ಓಟ್ ಬೇಕಾಗಿಲ್ಲ ನನಗ? ಅರೆ ಮತ್ತಿಮೂಡ ಸಾಹೇಬ್ರೆ, ಪೂರಾ ತಾಂಡದ ಮಂದಿ ಓಟ್ ಆಗ್ಯದಂತೆ ನೀ ಗೆದ್ದಿದಿ, ಎಲ್ಲಿದು ಶಿವ?
ನಿದ್ದೆ ನಿದ್ದೆ ಮಾಡತ್ತಾರ.
ಎಲ್ಲೆಲ್ಲ I P L ದಾಗ ಬಿಜಿ ಯಾರು? ಅಪ್ಪಗೌಡ್ರೆ ನೀವೆಲ್ಲಿದ್ದೀರಿ? ಯಾಕೆ ಬಂಜಾರ ಸಮಾಜದ ಓಟ್ ಬೇಕಾಗಿಲ್ಲ ನನಗ? ಅರೆ ಮತ್ತಿಮೂಡ ಸಾಹೇಬ್ರೆ, ಪೂರಾ ತಾಂಡದ ಮಂದಿ ಓಟ್ ಆಗ್ಯದಂತೆ ನೀ ಗೆದ್ದಿದಿ, ಎಲ್ಲಿದು ಶಿವ?
ನಿದ್ದೆ ನಿದ್ದೆ ಮಾಡತ್ತಾರ.
ಎಲ್ಲೆಲ್ಲ I P L ದಾಗ ಬಿಜಿ ಯಾರು? ಅಪ್ಪಗೌಡ್ರೆ ನೀವೆಲ್ಲಿದ್ದೀರಿ? ಯಾಕೆ ಬಂಜಾರ ಸಮಾಜದ ಓಟ್ ಬೇಕಾಗಿಲ್ಲ ನನಗ? ಅರೆ ಮತ್ತಿಮೂಡ ಸಾಹೇಬ್ರೆ, ಪೂರಾ ತಾಂಡದ ಮಂದಿ ಓಟ್ ಆಗ್ಯದಂತೆ ನೀ ಗೆದ್ದಿದಿ, ಎಲ್ಲಿದು ಶಿವ?
ನಿದ್ದೆ ನಿದ್ದೆ ಮಾಡತ್ತಾರ.
ಎಲ್ಲೆಲ್ಲ I P L ದಾಗ ಬಿಜಿ ಯಾರು? ಮತ್ ನಾ ಕೆಲವೊಂದ್ ಜನ ನಾಯಕರ ಹೆಸರು ತಗೊಂಡು ನೇರವಾಗಿ ಮಾತಾಡ್ತೀನಲ್ಲ, ನಾ ಯಾರಪ್ಪನ್ ತಿಂದಿಲ್ಲ, ಯಾರಪ್ಪಗೂ ಅಂದಂಗಿಲ್ಲ, ಇದು ವಾಸ್ತವ. ಯಾಕೆ ನಿನ್ನ ಹೆಂಡತಿ ಕೈ ಹಾಕತ್ತನ ನಿನಗ್ ಸಮಾಧಾನ ಆಗೋದಿಲ್ಲೇನು? ನಿನ್ನ ಮಗಳಿಗೆ ಕೈ ಹಾಕತ್ತನ ನಿನಗ್ ಸಮಾಧಾನ ಆಗೋದಿಲ್ಲೇನು? ನಾ ಹೇಳಿದ್ನಲ್ಲ ಅವಾಗೆ, ಯಾರಿಗೇನು ತಿಳಿಯಂಗಿಲ್ಲ ಅಂತ ನಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ. ಮತ್ತೆ ನಮ್ಮಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಎಲ್ಲಿದಾರ ಅಂತ ಕಾಣಲಾಗ್ಯದ. ಅಶೋಕಣ್ಣ ಏನ್ ಮಕ್ಕೊಂಡಿರೋ, ಏನ್ ಎಚ್ಚರಿದಿರೋ, ಏನ್ ನಿಮ್ ಜಿಲ್ಲಾದಾಗ ಅಲ್ಲಾಗ್ತದೋ, ಏನ್ ಬೇರೆ ಜಿಲ್ಲೆದಾಗ? ಒಂದು ಪಿ ಕೆ ಅಂತ ಪಿಕ್ಚರ್ ಬಂತ ನೋಡಿರೇನು? ಎಲ್ಲರೂ ನೋಡಿರಲ್ಲ? ಯಾವ ಅತ್ಯಾಚಾರ ಮಾಡಿರ್ತಾನ ಅಲ್ಲೇ ಊರವ್ರು ನಾವು ಕಂಪ್ಲೇಂಟ್ ಕೊಡಕ್ಕಿಂತ ಮೊದಲು ಹಿಡ್ದ ಸುಳೆ ಮಗನಿಗೆ ಅಲ್ಲೇ ಸಾಯಿಸೇ ಬಿಟ್ರಲ್ಲ. ಅದಾರಲ್ಲ ಈ ಮಕ್ಕಳು, ಅವ್ ಬೂಟ್ ತಗೊಂಡು ಹೊಡ್ರಿ ಹೇಳ್ತೀನಿ ಆ ಮಕ್ಕಳಿಗೆ, ಯಾವಾರೇ ಆಗಿರ್ಲಿ. ಯಾವ ಮಠ ಬಿಟ್ಟು ಹೊರಂಗ್ ಬರಂಗಿಲ್ಲ, ಯಾವ ಹೋರಾಟಕ್ಕೆ ಬರಂಗಿಲ್ಲ, ಅವ್ ಯಾವುದೇ ಸ್ವಾಮಿ ಆಗಿರ್ಲಿ, ಒಂದು ಮಠ ಬಿಟ್ಟು ಕಳ್ಸೋ ಕೆಲಸ ಮಾಡ್ರಿ, ಇಲ್ಲ ಅವ್ನ ಮಠಕ್ಕೆ ಹೋಗೋದು ನಿಂದ್ರಸ. ಅವ್ ಯಾವನಾರೇ ಆಗಿರ್ಲಕ್ಕ, ಯಾಕಂದ್ರೆ ಅವರೇ ಕೆಲಸ ಕೆಡ್ಸುವಂತ ಕೆಲಸ ಮಾಡ್ಲಿಕತ್ತಾರ. ಧರ್ಮ ಬೋಧನೆ ಮಾಡವ ಮನ್ಯಾಗ ಕೂತ್ರ ಮತ್ ಧರ್ಮ ಕಟ್ಟೋದಾರ ಹೆಂಗದ? ಏನ್ ನಾಲ್ಕೈದು ಮಂದಿ ಸ್ವಾಮಿಗಳು ಏನ್ ಗುತ್ತಿಗೆ ತಗೊಂಡಿವೆ? ಮತ್ತ ಆ ಮಕ್ಕಳಿಗೆ ದೇಣಿಗೆ ಯಾಕೆ ಕೊಡ್ತೀರಿ? ಇನ್ನೊಂದ್ ಸಂಕಲ್ಪ ಮಾಡ್ರಿ, ಇಲ್ಲಾಂದ್ರೆ ಯಾರು ಸನಾತನ ಧರ್ಮಕ್ಕ ಬೆಂಬಲವಾಗಿ ನಿಲ್ತಾರ ಅಂತ ಸ್ವಾಮಿಗಳಿಗೆ ಕಾಣಿಕೆ ಕೊಡ್ರಿ. ಯಾರು ಆಕಳ ಕಟ್ಟಿಲ್ಲ ಆ ಸ್ವಾಮಿಗಳ ಮಠಕ್ಕೆ ಹೋಗೋದ್ ನಿಂದರ್ಸರಿ ಮೊದಲು. ನಾ ಕೆಲವೊಂದ್ ಸ್ವಾಮಿಗಳಿಗೆ ಕೇಳಿದೆ, ಅಲ್ರಿ ಅಪ್ಪರೇ ಒಂದ್ ಹತ್ತು ಆಕಳ ಕಟ್ರಲ್ಲ ಯಪ್ಪ, ಅವಕ್ಕೆ ಮೇವರ ಯಾರು ಹಾಕಬೇಕು ಅಂತ ಅವ್ರು ಕೇಳಿದ್ರು. ಮಗನ ಮತ್ ನೀನು ದಂಡಿದಿ, ನಿನಗೆ ಯಾರು ಮೇವು ಹಾಕಬೇಕು ಅಂತ ನಾ ಅಂತೀನಿ. ಯಾವ ಆಕಳ ಸಾಕಲ್ಲ ಅವನು ದಂಡಿದ್ದಂಗ. ಅದಕ್ಕ ಸ್ವಾಮಿಗಳಾಗಿರ್ಲಿ ಯಾರೇ ಆಗಿರ್ಲಿ, ದಯಮಾಡಿ ಹೇಳ್ತೀನಿ, ನೀವು ಗಟ್ಟಿ ಆಗುತ್ತಾನೆ ಯಾವತ್ತೂ ವ್ಯವಸ್ಥೆ ಆಗಲ್ಲ. ವಿಶ್ವ ಹಿಂದೂ ಪರಿಷತ್ ಸಂಘದಿಂದ ಇಂಥ ಹೋರಾಟಗಳು ನಿರಂತರವಾಗಿ ನಡೀತಾ ಬರ್ತಾ ಇದಾವ. ಬರೀ ಹೋರಾಟಗಳು ಹೋರಾಟವಾಗಿರಬಾರ್ದು, ಯುವಕರಿಗೆ ಮತ್ತು ತಾಯಂದ್ರಿಗೆ ಪ್ರೇರಣೆಯಾಗಿ ಈ ರೀತಿ ಪ್ರಕರಣಗಳಾಗದೇ ಇರುವಾಗ ನೋಡುವಂಥದ್ದಾಗಬೇಕು ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಮಾತುಗಳು ಕೇಳಿಸ್ಕೊಂಡಂತ ತಮ್ಮೆಲ್ಲರಿಗೂ.
ಕೂಡನ್ರಿ ಒಮ್ಮೆ ಒಮ್ಮೆಲೆ
ಅಪ್ಪಗೌಡ್ರೆ ನೀವೆಲ್ಲಿದ್ದೀರಿ? ಯಾಕೆ ಬಂಜಾರ ಸಮಾಜದ ಓಟ್ ಬೇಕಾಗಿಲ್ಲ ನನಗ? ಅರೆ ಮತ್ತಿಮೂಡ ಸಾಹೇಬ್ರೆ, ಪೂರಾ ತಾಂಡದ ಮಂದಿ ಓಟ್ ಆಗ್ಯದಂತೆ ನೀ ಗೆದ್ದಿದಿ. ಎಲ್ಲಿದು ಶಿವ?
ನಿದ್ದೆ ನಿದ್ದೆ ಮಾಡತ್ತಾರ.
ಎಲ್ಲೆಲ್ಲ I P L ದಾಗ ಬಿಜಿ ಯಾರ ಅವ್ರು. ಮತ್ ನಾ ಕೆಲವೊಂದ್ ಜನ ನಾಯಕರ ಹೆಸರು ತಗೊಂಡು ನೇರವಾಗಿ ಮಾತಾಡ್ತೀನಲ್ಲ, ನಾ ಯಾರಪ್ಪನ್ ತಿಂದಿಲ್ಲ, ಯಾರಪ್ಪಗೂ ಅಂದಂಗಿಲ್ಲ, ಇದು ವಾಸ್ತವ. ಯಾಕೆ ನಿನ್ನ ಹೆಂಡತಿ ಕೈ ಹಾಕತ್ತನ ನಿನಗ್ ಸಮಾಧಾನ ಆಗೋದಿಲ್ಲೇನು? ನಿನ್ನ ಮಗಳಿಗೆ ಕೈ ಹಾಕತ್ತನ ನಿನಗ್ ಸಮಾಧಾನ ಆಗೋದಿಲ್ಲೇನು? ನಾ ಹೇಳಿದ್ನಲ್ಲ ಅವಾಗೆ ಯಾರಿಗೇನು ತಿಳಿಯಂಗಿಲ್ಲ ಅಂತ ನಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಮತ್ತೆ ನಮ್ಮಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಎಲ್ಲಿದಾರ ಅಂತ ಕಾಣಲಾಗ್ಯದ. ಅಶೋಕಣ್ಣ ಏನ್ ಮಕ್ಕೊಂಡಿರೋ, ಏನ್ ಎಚ್ಚರಿದಿರೋ, ಏನ್ ನಿಮ್ ಜಿಲ್ಲೆದಾಗ ಅಲ್ಲಾಗ್ತದೋ, ಏನ್ ಬೇರೆ ಜಿಲ್ಲೆದಾಗ? ಒಂದು ಪಿ ಕೆ ಅಂತ ಪಿಕ್ಚರ್ ಬಂತು ನೋಡಿರೇನು? ಎಲ್ಲರೂ ನೋಡಿರಲ್ಲ? ಯಾವ ಅತ್ಯಾಚಾರ ಮಾಡಿರ್ತಾನ ಅಲ್ಲೇ ಊರವ್ರು ನಾವು ಕಂಪ್ಲೇಂಟ್ ಕೊಡಕ್ಕಿಂತ ಮೊದಲು ಹಿಡ್ದ ಸುಳೆ ಮಗನಿಗೆ ಅಲ್ಲೇ ಸಾಯಿಸೇ ಬಿಟ್ರಲ್ಲ.